ಇತ್ತೀಚಿನ ದಿನಗಳಲ್ಲಿ ಸಂಡೂರು ಪಟ್ಟಣದ ನೀರು ಪೂರೈಕೆ ವ್ಯವಸ್ಥೆಯಲ್ಲಿ ಮಹತ್ತರ ಬದಲಾವಣೆ ಕಂಡುಬಂದಿದೆ. ಮೊದಲು ಪಟ್ಟಣಕ್ಕೆ 15 ದಿನಗಳಿಗೊಮ್ಮೆ ಮಾತ್ರ ನೀರು ಸರಬರಾಜು ಮಾಡಲಾಗುತ್ತಿತ್ತು. ತಾಂತ್ರಿಕ ಅಡಚಣೆಗಳಿಂದಾಗಿ ಸಮಸ್ಯೆಗಳು ಎದುರಾಗುತ್ತಿದ್ದವು. ಆದರೆ ಸಂಸದ ತುಕಾರಾಂ ಅವರ ಮಾರ್ಗದರ್ಶನ ಹಾಗೂ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರ ಸಹಕಾರದೊಂದಿಗೆ ಪುರಸಭೆಯ ನಡೆ ಜನರ ಕಡೆ ಕಾರ್ಯಕ್ರಮದ ಅಡಿ ಹಲವಾರು ಪ್ರಗತಿಪರ ಯೋಜನೆಗಳನ್ನು ಜಾರಿಗೊಳಿಸಿದ ಪರಿಣಾಮವಾಗಿ ಈಗ ಪಟ್ಟಣದಲ್ಲಿ ವಾರಕ್ಕೆ ಒಂದು ಬಾರಿ ನೀರು ಪೂರೈಕೆ ಮಾಡಲಾಗುತ್ತಿದೆ ಎಂದು ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್ ತಿಳಿಸಿದ್ದಾರೆ. ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ಅವರು, ಪಟ್ಟಣದ ಹಲವು ಸಮಸ್ಯೆಗಳಿಗೆ ಪುರಸಭೆ ಈಗಾಗಲೇ ಪರಿಹಾರ ಕಂಡುಕೊಂಡಿದೆ. ಅದರ ಒಂದು ಭಾಗವಾಗಿ ಪುರಸಭೆ ಹೆಲ್ಪ್ ಲೈನ್ ತೆರೆಯಲಾಗಿದೆ. ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಪುರಸಭೆಯ ವಾಟ್ಸ್ಆಪ್ ನಂಬರ್ 7394554012ಗೆ ಅಥವಾ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂ ಮೂಲಕ ಕಳಿಸಬಹುದು. ದೂರು ಬಂದ 48 ಗಂಟೆಗಳ ಒಳಗಾಗಿ ಸಮಸ್ಯೆಯನ್ನ ಬಗೆಹರಿಸಿ ದೂರುದಾರರ ವಾಟ್ಸ್ಆಪ್ಗೆ ಮಾಹಿತಿ ಕಳುಹಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ವಿನಯ್ ಕುಮಾರ್ ಗೌಡ, ಪುರಸಭೆ ಸದಸ್ಯರು ಸುರೇಶ್ ಎಲ್ಎಚ್, ಶಿವಕುಮಾರ್ ಸೇರಿದಂತೆ ಅನೇಕರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸಿಬ್ಬಂದಿಗಳಿಗೆ ಕಸ ವಿಲೇವಾರಿ ಕಾರ್ಯಕ್ಕಾಗಿ ಬಕೆಟ್ಗಳು ಹಾಗೂ ಕಾರ್ಮಿಕರಿಗೆ ಜರ್ಕಿನ್ಗಳನ್ನು ವಿತರಿಸಲಾಯಿತು.
ವ್ಯಾಲಿ ಪ್ರೌಢಶಾಲೆ ಸಂಡೂರು, ರಾಮಕೃಷ್ಣ ಪ್ರೌಢಶಾಲೆ ಸಂಡೂರು. 21 ಪ್ಲಾಟೂನ್ಗಳು ಈ ಒಂದು ಪಥಸಂಚಲನ ಕಾರ್ಯದಲ್ಲಿ ತೊಡಗಿವೆ. ಈ ಒಂದು ಪೊಲೀಸ್ ಇಲಾಖೆ ಸಂಡೂರು ಆ ಒಂದು ಪ್ಲಾಟೂನಿನ ಮುಖ್ಯಸ್ಥರಾಗಿ ರಾಕೇಶ್ PSI ಸಾಹೇಬರು ತಮ್ಮ ತಂಡವನ್ನ ಅತ್ಯಂತ ಮನಮೋಹಕವಾಗಿ ಪೂರ್ಣ ಪ್ರಮಾಣದ ಸಮವಸ್ತ್ರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪ್ಲಾಟೂನಲ್ಲಿ ತೊಡಗಿದ್ದಾರೆ. ಮಾನ್ಯ ಗೌರವಾನ್ವಿತ ಶ್ರೀಮತಿ ಅನ್ನಪೂರ್ಣ ಮೇಡಮ್ ರವರು ಹಾಗೂ ಮಾನ್ಯ ತಹಸೀಲ್ದಾರ್ ಕೋರ್ಕೊಳ್ತಾ ಇದ್ದೇವೆ. ಎರಡನೇದಾಗಿ ಹೋಮ್ ಗಾರ್ಡ್ ಸಂಡೂರ್. ಈ ಒಂದು ಪ್ಲಾಟೂನಿನ ಮಲ್ಲಿಕಾರ್ಜುನ ದಸ್ತಾನಾಯಕರಾಗಿರ್ತಕ್ಕಂಥವ್ರು ಉತ್ತಮವಾಗಿ ಪಥ ಸಂಚಲನವನ್ನ ಮುನ್ನಡೆಸಿದ ದಸ್ತಾನಾಯಕರಾಗಿರ್ತಕ್ಕಂಥ ರಾಜು ನಾಯ್ಕ ಅಂತಕ್ಕಂಥವ್ರು ಉತ್ತಮವಾಗಿ ಮನಮೋಹಕವಾಗಿರ್ತಕ್ಕಂಥ ತಮ್ಮ ತಂಡವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ವಂದನೆಗಳನ್ನ ಮಾನ್ಯ ಈರ್ವರು ಶಾಸಕರು ಮತ್ತು ತಹಸೀಲ್ದಾರ್ ಅವರು ಪಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ನಂತರ ಬರುವಂತಹ ಪ್ಲಾಟೂನ್ ಛತ್ರಪತಿ ಲೀಡರ್ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಪೂರ್ಣ ಪ್ರಮಾಣದ ಆ NCC scout ಅಥವಾ ಸ್ಕೌಟ್ ಗೈಡಿನ ಒಂದು ಪೂರ್ಣ ಪ್ರಮಾಣದ ಸಮವಸ್ತ್ರದೊಂದಿಗೆ ಉತ್ತಮವಾಗಿರ್ತಕ್ಕಂಥ ಪಥಸಂಚಲನವನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಮತ್ತೆ ಬರುವಂತಹ SES ಹಿರಿಯ ಪ್ರಾಥಮಿಕ ಶಾಲೆ ಸಂಡೂರ್ ಸ್ಕೌಟ್ ಆ ಒಂದು ತಂಡದ ನಾಯಕರಾಗಿರ್ತಕ್ಕಂಥವ್ರು ಮೊಹಮ್ಮದ್ ಸುಹೇಲ್ ಅಂತಕ್ಕಂಥವ್ರು ಉತ್ತಮವಾಗಿ ಪಥಸಂಚಲನ ಮಾಡ್ತಾ ಇದ್ದಾರೆ. ಹಾಗೆಯೇ ಕೃಪಾ ನಿಲಯ ಶಾಲೆಯ ಸಂಡೂರು ಅವರು ಸ್ಕೌಟ್ ವಿಭಾಗದಿಂದ ಮನೋಜ್ ಕುಮಾರ್ ಅಂತಕ್ಕಂಥವ್ರು ಉತ್ತಮವಾಗಿರ್ತಕ್ಕಂಥ ಪಥಸಂಚಲನವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ SES ಹಿರಿಯ ಪ್ರಾಥಮಿಕ ಶಾಲೆ ಸಂಡೂರ್ ಗೈಡ್ಸ್ ವಿಭಾಗದಿಂದ ಪೂರ್ವಿ ಆ ಒಂದು ತಂಡದ ದಸ್ತ ನಾಯಕಿಯಾಗಿ ಉತ್ತಮವಾಗಿರ್ತಕ್ಕಂಥ ತಮ್ಮ ತಂಡವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಂತರ SES ಬಾಲಕಿಯರ ಪ್ರೌಢಶಾಲೆ ಸಂಡೂರ್ ಗೈಡ್ಸ್ ವಿಭಾಗದಿಂದ ದಾಕ್ಷಾಯಣಿಯ ಪ್ಲಾಟೂನ್ ಅನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ನಂತರ ಬಂದ ಕೃಪಾನಿಲಯ ಶಾಲೆಯ ಗೈಡ್ಸ್ ವಿಭಾಗದಿಂದ ಗೈಡ್ಸ್ ತಂಡದ ನಾಯಕಿಯಾಗಿರ್ತಕ್ಕಂಥ
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ದೇಶವು ಸಜ್ಜಾಗಿರುವುದನ್ನು ನೋಡಿ ನನಗೆ ಸಂತೋಷವಾಗುತ್ತಿದೆ. ಈ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜ ಹಾರಾಡುವುದನ್ನು ವೀಕ್ಷಿಸುವುದು, ಅದು ಕೆಂಪು ಕೋಟೆಯಲ್ಲೇ ಆಗಲಿ, ರಾಜ್ಯ ರಾಜಧಾನಿಗಳಲ್ಲೇ ಆಗಲಿ ಅಥವಾ ಸ್ಥಳೀಯ ನೆರೆಹೊರೆಯಲ್ಲಾಗಲಿ, ನಮ್ಮ ಹೃದಯಗಳನ್ನು ಯಾವಾಗಲೂ ರೋಮಾಂಚನಗೊಳಿಸುತ್ತದೆ. ಇದು 1.4 ಶತಕೋಟಿಗೂ ಹೆಚ್ಚು ಸಹ ಭಾರತೀಯರೊಂದಿಗೆ ನಮ್ಮ ಮಹಾನ್ ರಾಷ್ಟ್ರದ ಭಾಗವಾಗಿರುವ ಸಂತೋಷದ ಅಭಿವ್ಯಕ್ತಿಯಾಗಿದೆ. ನಾವು ನಮ್ಮ ಕುಟುಂಬಗಳೊಂದಿಗೆ ವಿವಿಧ ಹಬ್ಬಗಳನ್ನು ಆಚರಿಸುವಂತೆಯೇ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವವನ್ನು ನಾವೆಲ್ಲರೂ ನಮ್ಮ ಮನೆಯ ಹಬ್ಬದ ರೀತಿಯಲ್ಲಿ ಸಡಗರದಿಂದ ಆಚರಿಸ್ಕೊಳ್ತಾ ನಮ್ಮ ಕುಟುಂಬದೊಂದಿಗೆ ಆಚರಿಸ್ತಾ ಬಂದಿದ್ದೇವೆ. ಆಗಸ್ಟ್ 15ರಂದು ದೇಶದ ಎಲ್ಲ ಭಾಗಗಳಲ್ಲಿ ಮತ್ತು ವಿದೇಶಗಳಲ್ಲಿ ಭಾರತೀಯರು ಧ್ವಜಾರೋಹಣ ಸಮಾರಂಭದಲ್ಲಿ ಭಾಗಿಯಾಗಿರ್ತಾರೆ, ದೇಶಭಕ್ತಿ ಗೀತೆಗಳನ್ನು ಹಾಡುತ್ತಾರೆ ಮತ್ತು ಸಿಹಿ ತಿಂಡಿಗಳನ್ನು ವಿತರಿಸುತ್ತಾರೆ. ಚಿಕ್ಕ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ.
ಮತ್ತು ಮಾಧ್ಯಮದ ಮಿತ್ರರೇ, ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಹಾಗೆ ಉಪಸ್ಥಿತರು ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಮುಖ್ಯವಾಗಿ ನನ್ನ ಎಲ್ಲ ಅರ್ಥಪೂರ್ಣವಾಗಿ ಮತ್ತು ತುಂಬ ಸಂತೋಷದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಮಕ್ಕಳು ಇವತ್ತು ನನ್ನೊಟ್ಟಿಗೆ ಭಾರತ ಮಾತೆಗೆ ಒಂದು ಜಯಕಾರವನ್ನು ಹಾಕೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ. ಗೌರವಾನ್ವಿತ ಗಣ್ಯರೇ, ಸಹನಾಗರಿಕರೇ ಮತ್ತು ಸಂಡೂರಿನ ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಎಲ್ಲ ಮುದ್ದು ಮಕ್ಕಳೇ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ದಾನ ಮಾಡಿದ ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಅಸಂಖ್ಯಾತ ಗೌರವಾನ್ವಿತ ಧೈರ್ಯಶಾಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಾವು ಗೌರವ ಸಲ್ಲಿಸುವ ಶುಭ ಕ್ಷಣ ಇಂದು. ಅವರು ತಮ್ಮ ಜೀವನದುದ್ದಕ್ಕೂ ಹೋರಾಡಿ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗಳೊಂದಿಗೆ ಧೈರ್ಯದಿಂದ ಗಲ್ಲು ಶಿಕ್ಷೆಯನ್ನು ಸ್ವೀಕರಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರ ಧೈರ್ಯ, ದೃಢ ನಿಶ್ಚಯ ಮತ್ತು ದೇಶಭಕ್ತಿಯ ಗುಣಗಳನ್ನು ನೆನಪಿಸಿಕೊಳ್ಳುವ ಹಬ್ಬ ಇದು. ಈ ಧೈರ್ಯಶಾಲಿ ಹೃದಯಗಳಿಂದಾಗಿಯೇ ಈ ಸ್ವಾತಂತ್ರ್ಯೋತ್ಸವದಂದು ನಾವು ಮುಕ್ತವಾಗಿ ಉಸಿರಾಡುವ ಅದೃಷ್ಟವನ್ನು ಹೊಂದಿದ್ದೇವೆ. ದೇಶವು ಅವರಿಗೆ ಆಳವಾದ ಋಣವನ್ನು ಹೊಂದಿದೆ. ಅಂತಹ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿತ್ವದ ಬಗ್ಗೆ ನಾವು ನಮ್ಮ ಗೌರವವನ್ನು ವ್ಯಕ್ತಪಡಿಸುವ ಈ ಶುಭ ದಿನ. ತಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಾನು ರಾಷ್ಟ್ರ ನಿರ್ಮಾಣಕ್ಕಾಗಿ ಬದ್ಧತೆಯೊಂದಿಗೆ, ಸಂಪೂರ್ಣ ಸಮರ್ಪಣೆಯೊಂದಿಗೆ ದೇಶವನ್ನು ರಕ್ಷಿಸುತ್ತಿರುವ ಮತ್ತು ದೇಶವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಿರುವ ಎಲ್ಲರಿಗೂ ಹೃದಯಪೂರ್ವಕ ಗೌರವವನ್ನು ಸಲ್ಲಿಸುತ್ತೇನೆ. ಅದು ನಮ್ಮ ರೈತರಾಗಿರಲಿ, ಯುವಕರ ಉನ್ನತ ಸ್ಥೈರ್ಯವಾಗಿ.
7349554012. ಇನ್ನೊಂದು ಸರಿ ಹೇಳ್ತೀನಿ, 7349554012. ಈ ನಂಬರಿಗೆ ನಮ್ಮ ಪುರಸಭೆ ಸಂಡೂರು ಲಿಮಿಟ್ಸಲ್ಲಿ ಯಾವುದೇ ನಿಮಗೆ ಕಸ ಕಾಣಲಿ, ಏನಾದರೂ ಒಂದು ಅವ್ಯವಸ್ಥೆ ಕಾಣಲಿ, ಇದಕ್ಕೆ ಜಸ್ಟ್ ವಾಟ್ಸಪ್ ಹಾಕಿ 48 ಗಂಟೆಯಲ್ಲಿ ಅದು ಕ್ಲೀನ್ ಮಾಡೋ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ, ನಮ್ಮ ಪುರಸಭೆ ಮೇಲೆ ಇರ್ತದೆ. ಅದು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ ಅಂತೇಳಿ ನಾವು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟ. ನಂತರ ನಮ್ಮ ಸಂತೋಷ್ ಲಾಡ್ ಸಾಹೇಬರು, ನಮ್ಮ ತುಕಾರಾಮ್ ಸಾಹೇಬರು, ನಮ್ಮ ಅನ್ನಪೂರ್ಣಕ್ಕ, ಇವ್ರದ್ದೊಂದು ಸ್ಪಷ್ಟ ಸಂದೇಶ ಇದೆ ಸಂಡೂರಿನ ಜನತೆಗೆ. ಏನಂತ ಹೇಳಿದರೆ, ಸಂಡೂರಿನ ಜನತೆಗೆ ಹತ್ತಿರ ಆಗಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕು ಅದು ನೇರವಾಗಿ ನೀವು ತಗೊಳ್ಳಿ ಅಂತೇಳಿ ಸಂದೇಶ ಇದೆ. ಅದ್ರ ಪ್ರಕಾರ ನೀವು ನೋಡಿ, ಯಾವುದೇ ಕಾರಣದಿಂದ ಮೊದಲೆಲ್ಲ 15 ದಿನ, 12 ದಿನ, 10 ದಿನ ಅಂತೇಳಿ ನಮ್ಮ ಒಂದು ಪುರಸಭೆಗೆ ಒಂದೆಲ್ಲೋ ಒಂದು ಕಡೆ ಬ್ಯಾಕ್ ಫುಟ್ ಇತ್ತು. ಇವತ್ತಿನ ದಿನ ಎಲ್ಲ ನಮ್ಮ ನೂತನವಾಗಿ ಮೊನ್ನೆ ಒಂದು ಮಂತ್ ಆಯಿತು ನಮ್ಮ ಮುಖ್ಯಾಧಿಕಾರಿ ಬಂದು ಅವ್ರದ್ದು ಒಂದು ಕೋಆಪ್ರೇಷನ್ನು, ಹಾಗೆ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೆ ಪೌರ ಕಾರ್ಮಿಕರುಗಳು ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಶ್ರಮ ಇದ್ದರೆ ಯಾವ ಥರ ಒಂದು ರಿಸಲ್ಟ್ ಬರ್ತದೆ ಅಂತ ಹೇಳಿಕ್ಕೆ ಇದೇ ಕಾರಣ. ಇವತ್ತು ನಾವು ಹೆಮ್ಮೆ ಆಗ್ತದೆ ಹೇಳ್ಬೇಕಂದ್ರೆ, ವಾರದಲ್ಲಿ ಒಂದು 4 ಡೇಸಿಗೆ ಎಲ್ಲ ನೀರು ಬಂದಿದೆ. ಪ್ರತಿಯೊಂದು ವಾರ್ಡಲ್ಲಿ ನೀವು ಹೋಗಿ ವೀಕ್ಷಿಸ್ಬೋದು. ಹಾಗೆ ಸ್ವಚ್ಛತೆ ಕಾರ್ಯಕ್ರಮಗಳು, ನಮ್ಮ ಇಂಜಿನಿಯರ್ ಅನ್ನಪೂರ್ಣಮ್ಮ ಅವರು, ಸಿಬ್ಬಂದಿ ವರ್ಗ ಇರಲಿ, ಎಲ್ಲರೂ ಒಂದು ಕಡೆಯಿಂದ ಅವರವರು ಮುಖ್ಯಾಧಿಕಾರಿ, ನಮ್ಮ ಸದಸ್ಯರು, ಆ ವಾರ್ಡ್ ಸದಸ್ಯರುಗಳು ಎಲ್ಲೆಲ್ಲಿ ಕಸ, ಎಲ್ಲೆಲ್ಲಿ ಸ್ವಲ್ಪ ಅವ್ಯವಸ್ಥೆ ಕಾಣ್ತಾ ಇದೆ, ಅಲ್ಲಿ ಎಲ್ಲ ಏನೇನು ಕಾರ್ಯಕ್ರಮ ತಗೋಬೇಕಂತೇಳಿ ಅಚ್ಚುಕಟ್ಟಾಗಿ ತಗೊಳ್ತಾ, ನೀವು ಎಲ್ಲಿ CA site ಕಾಣ್ತಿದೆ, ಎಲ್ಲಿ ಗಲೀಜ್ ಆಗ್ತಾ ಇದೆ, ಅಲ್ಲಿ ಎಲ್ಲ ಒಂದು ಎನ್ವಿರಾನ್ಮೆಂಟಲ್ ಗ್ರೀನ್ರಿ ಏನು ಮಾಡಬೇಕು, ಅಲ್ಲಿ ಸ್ವಚ್ಛತೆ ಏನು ಕಾರ್ಯಕ್ರಮ ಮಾಡಬೇಕು, ಅದೆಲ್ಲ ನಾವು ಪ್ರತಿ ವಾರ್ಡ್ ವೈಸ್ ಹಮ್ಮಿಕೊಳ್ತಾ ಇದ್ವಿ. ಹಾಗೆ ಅಲ್ಲಿಂದ ಸ್ವಚ್ಛತೆ ಶುರು ಆದರೆ ಇಡೀ ಸಂಡೂರು ಸ್ವಚ್ಛತೆ ಶುರು ಆಗ್ತದೆ.
ಇದು.
ಈಗಾಗಲೇ ಮುಖ್ಯಾಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸ್ವಾತಂತ್ರ್ಯ ಒಂದು ಫ್ಲಾಗ್ ಏರಿಸಿ ಇವತ್ತು ನಮಗೆಲ್ಲರಿಗೂ ಒಂದು ಒಳ್ಳೆಯ ಗೌರವದಾನವನ್ನು ಮಾಡಿದ್ದಾರೆ. ಹಂಗಾಗಿ ಎಲ್ಲರಿಗೂ, ನಮ್ಮ ಸಂಡೂರು ಸಾರ್ವಜನಿಕರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಗೌರವಾನ್ವಿತ ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಈಗಾಗಲೇ ಇವತ್ತು ಕೆಲವು ಪುರಸಭೆಯ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಪ್ರಮೋಟ್ ಮಾಡೋಣ, ಎಲ್ಲ ಪ್ರಮೋಟ್ ಮಾಡಿ, ಇವೆಲ್ಲ ಹಾಕಿ ಬಿಫೋರ್ ಆಫ್ಟರ್ ಇಂಡಿವಿಜುವಲ್ ಮಾಡಿ ನಾವು ಮೀಡಿಯಾದಲ್ಲೆಲ್ಲ.
ಈ ಸ್ಲೋಗನ್ ಏನೈತಲ್ಲ, ಬಹಳ ಚೆನ್ನಾಗಿದೆ.
ಅಂದರೆ ಜನರಿಗೆ ಮುಖ್ಯವಾಗಿ ನೇರವಾಗಿ ಮುಟ್ತಕ್ಕಂಥ ಕೆಲಸಗಳನ್ನು ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಸಂಡೂರಿನ ಎಲ್ಲ ಪುರಸಭೆ ಸದಸ್ಯರುಗಳು ಜನತ್ರನೇ ನಾವು ನೇರವಾಗಿ ಹೋಗಿ ಕುಂದುಕೊರತೆಗಳನ್ನು ಕೇಳ್ತಕ್ಕಂಥದ್ದಾಗಲಿ ಅಥವಾ ನೀರಿನ ವ್ಯವಸ್ಥೆಯನ್ನು ಸ್ವಲ್ಪ ಅವ್ಯವಸ್ಥೆ ಇತ್ತು.
ಪಬ್ಲಿಸಿಟಿ ಆಗ್ಬೇಕು. ಪ್ಲೀಸ್ ಪಬ್ಲಿಸಿಟಿ ಮಾಡಿಸಿ. ಯಾವ್ಯಾವ ಗ್ರೂಪ್ಗಳಿದಾವೆ ಆ ಗ್ರೂಪ್ಗಳಿಗೆ ಶೇರ್ ಮಾಡ್ರಿ. ಫೇಸ್ಬುಕ್, ಇನ್ಸ್ಟಾಗ್ರಾಮು ಎಲ್ಲದರಲ್ಲಿ ಪಬ್ಲಿಸಿಟಿ ಮಾಡಿ. ಪುರಸಭೆದೇನೋ ಒಂಥರ ವಾತಾವರಣ ಚೆನ್ನಾಗಿ ಬೇರೆ ಬೇರೆ ಓಡಾಡ್ತೆ ಅನ್ನಂಗ ಕಾನ್ಸೆಪ್ಟ್.
ಇವತ್ತು ಮುಖ್ಯಾಧಿಕಾರಿಗಳು ಬಂದು ಒಂದು 3ರಿಂದ 5 ದಿವಸಕ್ಕೆ ನೀರು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾಕಂದರೆ ಕೆಲವು ಟೆಕ್ನಿಕಲ್ ಇಶ್ಯೂ ಇದ್ದು ಎಲ್ಲ ಸಾಲ್ವ್ ಆಗಿದೆ.
ನಾವೆಲ್ಲ ಹಾಕೊಂಡಿದ್ದೀವಿ ನೋಡ್ರಿ,
ಆ ನಿಟ್ಟಿನಲ್ಲಿ ಎಲ್ಲರೂ ಸಾರ್ವಜನಿಕರು ಕೂಡ ಎಲ್ಲೆಲ್ಲಿ ಕಸಗಳನ್ನು ದಯಮಾಡಿ ಎಲ್ಲೆಲ್ಲಿ ಬಿಸಾಕಬೇಡ್ರಿ.
ನಾವ್ ಹಾಕೊಂಡಿದ್ದೀವಿ.
ಈಗ ಎಲ್ಲರೂ ಡಸ್ಟ್ಬಿನ್ ಕೊಡ್ತಾ ಇದ್ದಾರೆ. ಆ ಡಸ್ಟ್ಬಿನ್ಗಳನ್ನು ಹಾಕಿ ದಿನನಿತ್ಯ ನಿಮ್ಮ ವಾರ್ಡ್ ಟು ವಾರ್ಡು, ಡೋರ್ ಡೋರ್ ಗಾಡಿ, ವಾರ್ಡ್ಗಳಿಗೆ ಡೋರ್ ಟು ಡೋರ್ ಗಾಡಿ ಬರ್ತಾ ಇದ್ದಾವೆ. ಸಾರ್ವಜನಿಕರು ಅದಕ್ಕೆ ಆಗ್ಬೇಕು ಮತ್ತು ಸಹಕಾರ ಕೂಡ ಮಾಡ್ಬೇಕು. ಯಾಕಂದರೆ ನಾವು ಎಲ್ಲಿ ಸಾರ್ವಜನಿಕರು ನಮ್ಗೆ ಸಹಕಾರ ಮಾಡ್ತಾರೋ ನಾವು ಅಭಿವೃದ್ಧಿಗಳಲ್ಲಿ ಯಶಸ್ವಿ ಆಗೋಕ್ಕೆ ನಾವು ಕಾರಣವಾಗ್ತವೆ.
ಸರ್ಕಲ್ ಕಡೆಗೆ ಇದಾರೆ. ಇಲ್ಲಿ ಸರ್ಕಲ್ ಕರ್ಕೊಂಬಂದ್ಬಿಡಪ್ಪ ಒಂದು ಹುಡುಗರ್ನೆಲ್ಲರನ್ನ ಕರ್ಕೊಂಡು ದಯಮಾಡಿ ಜಲ್ದಿ ಬಾ, ಜಲ್ದಿ ಬಾ.
ಯಾಕಂದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವೆಲ್ಲವೂ ನಾವು ಇದ್ದರೆ ನಾವು ಎಲ್ಲರನ್ನೂ ಜೊತೆಗೂಡಿ ಒಂದು ಒಗ್ಗಟ್ಟುತನವನ್ನು ಪ್ರದರ್ಶನ ಮಾಡೋಕ್ಕಾಗ್ತದೆ. ಹಾಗಾಗಿ ಇವತ್ತೇನು ನಾವು ಗಾಂಧೀಜಿಯವರು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಇವತ್ತು ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಒಂದು ಸಂದೇಶವನ್ನು ಇವತ್ತು ಸ್ವಾತಂತ್ರ್ಯ ಸಿಕ್ಕಿದ ಒಂದು ಉದ್ದೇಶಕ್ಕೆ ಅದೇ ರೀತಿಯಲ್ಲಿ ನಾವು ಈಗ ಬುದ್ಧ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಅವ್ರ ನಿಟ್ಟಿನಲ್ಲಿ ನಾವು ಯಾಕೆ ಹೋಗ್ತಾ ಇದೀವಪ್ಪ ಅಂದರೆ ಸರ್ವರಿಗೂ ಸಮಬಾಳು ಸಮಪಾಲು ಸಿಗಲಿ ಅಂತೇಳಿ ನಮ್ಮ ಅಂಬೇಡ್ಕರ್ ಅವರು ಸಂದೇಶವನ್ನು ಏನು ಈ ಕಾನೂನಾತ್ಮಕವಾಗಿ ಮಾಡಿದ್ದಾರೆ, ಎಲ್ಲರಿಗೂ ನ್ಯಾಯ ಸಿಗಲಿ, ಇವತ್ತು ಸ್ವಾತಂತ್ರ್ಯವಾಗಿ ನಾವು ಹೋರಾಡೋಕ್ಕೆ ಎಲ್ಲ ಹಕ್ಕುಗಳನ್ನು ನಾವೆಲ್ಲರೂ ಸಿಗಲಿ, ಅದೇ ರೀತಿಯಾಗಿ ನಮ್ಮ ಮುಂದಿನ ಪೀಳಿಗೆ ಮಕ್ಕಳು ಕೂಡ ಪಾಸ್ ಆನ್ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಆಚರಣೆಯ 79ನೇ ವರ್ಷದ ಕಾಲಿಟ್ಟಿರ್ತಕ್ಕಂಥ ನಮ್ಮ ಭಾರತಕ್ಕ ಜನಗಳ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತು ನನ್ನ ಪುರಸಭೆಯ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಮತ್ತು ಇಲ್ಲಿ ಸರ್ವ ಸದಸ್ಯರು 23 ವಾರ್ಡಿನಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಮತ್ತು ಇಲ್ಲಿ ನಮ್ಮ ಸಮಸ್ಯೆ ಏನಿತ್ತಂದರೆ, ಇವು 8 ದಿನಕ್ಕೆ 10 ದಿನಕ್ಕೊಂದ್ಸಲ ಒಂದು ನೀರಿನ ಒಂದು ಕೊರತೆ ಇತ್ತು. ವಿನಯ್ ಮುಖ್ಯಾಧಿಕಾರಿಗಳಂತ ಬಂದಾರ. ಅವರು ಇವತ್ತು 5 ದಿನಕ್ಕೆ 6 ದಿನಕ್ಕೆ ನೀರು ಕೊಡೋ ವ್ಯವಸ್ಥೆಯನ್ನು ಮಾಡ್ತೀವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಮೂಲಕದಲ್ಲಿ ಮುಂದಿನ ದಿನಗಳಲ್ಲಿ ಸಂಡೂರು ಜನರಿಗೆ ಸರಿಯಾದ ರೀತಿಯಿಂದ ನೀರು ಕೊಟ್ಟದ್ದೇ ಕಾರ್ಯವಾದರೆ ಅವರು ಒಳ್ಳೆ ಆಡಳಿತ ಮಾಡ್ತಾರಂತ ನಾನು ಹೇಳಕ್ಕೆ ಭಾವಿಸ್ತಾ ಇದ್ದೀನಿ. ಇವತ್ತು ಕಸಗಳು ಇರ್ಬೋದು, ಆಮೇಲೆ ಡಸ್ಟ್ಬಿನ್ಗಳು ಇರ್ಬೋದು ಮತ್ತು ಬೇರೆ ಬೇರೆ ನಮ್ಮ ಪುರಸಭೆ ಕಡೆಯಿಂದ ಒಳ್ಳೊಳ್ಳೆ ಇವತ್ತು ದಿನಾಚರಣೆಯಿಂದ ಒಂದು ಅಧ್ಯಕ್ಷರು ಸಿರಾಜ್ ಸಾಹೇಬರು ಭಾಳ ಒಳ್ಳೆ ಅಚ್ಚುಕಟ್ಟಾಗಿ ಇವತ್ತು ಒಂದು ಕಾರ್ಯಕ್ರಮಗಳು ಮಾಡಿದರು.
ಆದರೆ ಮುಂದಿನ ದಿನಗಳಲ್ಲಿ ಯಾವುದೋ ತೊಂದರೆ ಇದ್ದರೂ ನೇರಾಗಿ ಒಂದು ನಂಬರ್ ಕೊಟ್ಟಿದ್ದಾರೆ. ಆ ನಂಬರ್ಗಳನ್ನು ತಿಳಿಸಿ, ಆ ನಂಬರ್ ಮೂಲಕದಿಂದ ಕೆಲವರು ಅವರು ಯಾರೋ ಅಲ್ಲಿ ಯಾರೋ ಒಂದು ಕನಿಷ್ಠ ಬಿರಿನ ಅಲ್ಲಿ ಸದಸ್ಯರು ಅಟೆಂಡ್ ಆಗಲಿರ್ಬೋದು, ಇರದೇ ಇರ್ಬೋದು. ಸಾರ್ವಜನಿಕರು ಸಹಿತ ಅವರ ಅಭಿಪ್ರಾಯಗಳನ್ನು ತಿಳಿಸಿ, ಅವರು ಕುಂದುಕೊರತೆಗಳು ಸಭೆಗಳು ಅವ್ರು ಏನಾನ ಒಂದು ತೊಂದರೆ ಇದ್ರೆ ಅವ್ರು ಕ್ಲಿಯರ್ ಮಾಡ್ಕೊಂಬತಕ್ಕಂಥ ಆ ನಂಬರ್ ಮೂಲಕ ಕಾಲ್ ಮಾಡಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ಕೊಂಬತಕ್ಕಂಥ ಸಾರ್ವಜನಿಕರು ಸಹಿತ ಆ ನಂಬರಿಗೆ ಕರೆ ಮಾಡಿ ತಿಳಿಸೋದಿದ್ರೆ ಚೆನ್ನಾಗಿರ್ತದಂತ ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ಸಂಡೂರಿನಲ್ಲಿ ಒಂದು ನೀರಿನ ಒಂದು ಸಮಸ್ಯೆ ಇತ್ತು. ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಸಂಡೂರಿನ ಅಭಿವೃದ್ಧಿ ಮೂಲ ತಾಂದು ಹೋಗ್ತಾರಂತ ತಿಳಿಸ್ತಾ ಎರಡು ಮಾತುಗಳನ್ನು ತಿಳಿಸ್ತಾರೆ.